ಖಾರ ಆಗಿಲ್ಲ, ಅದು ಖಾರ ಆಗಿಲ್ಲ ಗೊತ್ತಾ?
ಒಂದೆರಡು ಮೆಣಸಿನ್ಕಾಯಿ ತಗೋಬೇಕು ಚೋಳ. ಖಾರ ಇಲ್ಲ ಹೋಗೆ, ಖಾರ ಇಲ್ಲ ಹೋಗಿ.
ಫ್ರೆಂಡ್ಸ್, ಇವಾಗ ನನ್ನ ಮಗಳನ್ನ ಬಿಟ್ಬರೋಣ ಅಂತ ಅಂದ್ಬಿಟ್ಟು ಅಮ್ಮನ ಮನೆಗೆ ಬಂದಿದ್ದೀನಿ. ಬಿಟ್ಬಿಟ್ಟು ಹೋಗೋಣ ಅಂತ.
ಹಠ ಮಾಡಬೇಡ ಮುದ್ದು, ನಂಗೆ ಹೊಟ್ಟೆ ನೋವು ಆಯ್ತಾ?
ಕುಳ್ಳ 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 ಕುಳ್ಳ.
ಹಠ ಮಾಡಬೇಡ ಆಯ್ತಾ? ನನ್ನ ಮಗ ಜಾಣಿ ಮಾಡಲ್ಲ.
ಅಯ್ಯೋ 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 ಅಯ್ಯೋ. ಬರ ಇಲ್ಲಿ.
ನನ್ನ ಮಗಳು ಎಷ್ಟು ಉದ್ದಗಳು.
ಒಂದು ವಾರಕ್ಕೆ ಉದ್ದಾಗ್ಬಿಟ್ಲಾ?
ಅಣ್ಣಯ್ಯ, ಅಣ್ಣ ಅಣ್ಣ ಅಣ್ಣ
ವಾರದಲ್ಲಿ ನೋಡಿದ್ನಾ?
ಮತ್ತೆ
ಅಣ್ಣ ಅಣ್ಣಯ್ಯ
ಏನು?
ಏನ್ಲ ಕುಳ್ಳ?
ಅಣ್ಣ
ಅಣ್ಣ ಬರಲ್ಲ ಬಿಡ, ನಮ್ಮ ಮನೆಗೆ
ಅಣ್ಣ ಬರಲ್ಲ.
ಕೂಲಿ ಹೋಗದೆ, ಕೂಲಿ ಹೋಗದೆ.
ಬರಲ್ವಂತೆ ಅವನು. ಹೋಗಿನ ಮತ್ತೆ ಕರ್ಕೊಂಡು ಹೋಗೋದು.
ಮಮ್ಮಿ ಮತ್ತೇನು ಟೈಮ್ ಆಯಿತು.
ಅವ್ರ ಮಗ ಹುಷಾರು,
ಹ್ಞೂ
ಅವನು ಹುಷಾರು ಅಂದೆ. ಅವ್ನ ಪಾಪನ ಹುಷಾರಾಗಿ ನೋಡ್ಕೊ.
ಹಾಯ್ ಬಾಯ್ ಟಾಟಾ
ಬಿರಿ ಬಿರಿ ಆಡಕ್ ಹೋಗ್ಬೇಡಿ.
ಟಾಟಾ. ಮುದು, ಹಠ ಮಾಡಬಾರ್ದು, ಹಿಂಸೆ ಕೊಡಬಾರ್ದು. ನೀನು ಏನಾರ ಹಿಂಸೆ ಕೊಡೋದಾಗ್ಲಿ ಹಠ ಮಾಡೋದಾಗ್ಲಿ ಮಾಡಿದರೆ ಬಂದು ಕರ್ಕೊಂಡೋಗ್ತೀನಿ. ಹಾಂ
ಬರ್ತೀನಿ ಅವ್ರಿಗೆ.
ಹ್ಞೂ, ಖುಷಿಯಾಗಿದ್ಲು ಬೆಳಗ್ಗೆಯಿಂದ. ಹೋಗ ಹುಡ್ಲಿಗೆ ಇಡ್ಲಿ ಹಾಕೊಡು.
ಹೊಟ್ಟೆ ತಿನ್ನೋದು.
ಇವಳು ತಿಂದವಳೆ, ಅವ್ನು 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 ಅವನಿಗೆ ಹಾಕೊಡು.
ಬಿಸ್ಕೆಟ್ ಇಲ್ಲ, ಇಡ್ಲಿ ತಿನ್ನಡಿ. ಇಡ್ಲಿ ಇಡ್ಲಿ. ಓ, ಬಿಸ್ಕೆಟ್ ಇಲ್ಲ, ಹೋಗ್ ಮನೆಗೆ ಹೋಗು. ನೀರಕ್ಕೆ ನಡ್ಲ, ನೀರಕ್ಕೆ ನಡಿ, ಬರ ಮುಂದೆ.
ಹಾಯ್ ಹಾಯ್. ಇಡ್ಲಿ ತಿನ್ನೋಗ್ಲಾ? ಇವಾಗ ಬಿಟ್ಬಿಟ್ಟು ಆಂಟಿ ರೆಡಿ ಆಗಿದ್ದಾರೆ ಎಲ್ಲೋ ಗೊತ್ತಿಲ್ಲ. ರೆಡಿಯಾಗಿ ಅಂತ ಹೇಳ್ಬಿಟ್ಟು ಬಂದಿದ್ದೆ. ಸೊ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ಅಂದರೆ ಕೆಲಸ ಮಾಡಬೇಕು, ತಿಂಡಿ ತಿಂದ್ಬಿಟ್ಟು ನಮ್ಮ ಮನೆಯಿಂದ ಕೆಲಸ ಮಾಡ್ತಾ ಇರ್ತೀನಿ, ನೀನು ಬಿಟ್ಬಿಟ್ಟು ಬಾವಾಗು ಅಂತ ಅಂದ್ಬಿಟ್ಟು ಅಂದಿದ್ರು. ಸೊ ನೋಡ್ಬೇಕು ಇವಾಗ ರೆಡಿ ಆಗಿದ್ದಾರೋ ಇಲ್ವೋ ಅಂತ ಅಂದ್ಬಿಟ್ಟು.
ಬರ ಬಟ್ಟೆ ಅದು ಎಂತ ಇಡ್ಬ ಅಟ್ಟಾಡಿರಂತ ಆಮೇಲೆ ಇಲ್ಲಿ ನೆಲದಲ್ಲಿ ಆಡಿರಂತ. ಸರಿ ಸರಿ ಆಯ್ತು.
ಏನದು ಕಾರು ಕೊಡು.
ಎಲ್ಲವ ಎಲ್ಲವ
ಅವ ಹಿಂಗೆ ಅತ್ತಂದಿದ್ದು ಜಾತ್ರೆ.
ಇದೇನು ಬೆಳಗಾಯ್ತಲ್ಲ ಮಗಿನ ಕೆನ್ನೆ.
ತಿಂಡಿ ತಿಂದೇನಮ್ಮ?
ಇಲ್ವೇ?
ತಿಂಡಿ
ಊಟ ಇನ್ನೂ ಮಾಡಿಲ್ಲ.
ಇನ್ನೂ ಮಾಡಿಲ್ವಾ?
ಮಾಡ್ತಾರೆ ಈಗ.
ಇಷ್ಟೊಂದು ಲೇಟಾಗಿ ಮಾಡ್ತಾವಳೆ.
ಅಯ್ಯೋ, ಇದು ಸುಮ್ಮನಿರಂಗೆ ಸಂಜು ಮಾಡ್ಬೇಡ, ಸುಮ್ಮನಿರಂಗೆ. ನಾನು ಹೆಂಗೆ ಹೆಂಗ ಇದ್ದೀನಿ.
ಇಷ್ಟೇ ತಕ್ಕ ಮನಗಿದೀಯಾ?
ಸುಮ್ಮನಿರಂಗೆ ತೆಗಿಯಾಗೆ, ನನ್ ಸಿಟ್ಟು ಬರ್ಸ್ಬೇಡ ನೋಡು, ತೆಗಿ.
ಸುಮ್ಮನೆ ಹಿಡ್ದಿದ್ದೀನಿ ಅಷ್ಟೇ.
ಸುಮ್ಮನಿರಿಗೆ ನನ್ಗೆ ಅದಕ್ಕೆ ಇವಳು ಮಾತ್ರ ಮಾಡಂಗಿಲ್ಲ, ಇವಳು ಮಾತ್ರ ಮಾಡ್ಬೇಕು ಇಲ್ಲಿ.
ನೀನು ಹೆಂಗೆ ಮಾಡ್ತೀಯ ಹೇಳೋಣ?
ಇವಳು ಮಾತ್ರ.
ನಾನು ಯೂಟ್ಯೂಬ್ಗೆ ಹಾಕ್ತೀನಿ, ನೀನು ರೀಲ್ಸ್ಗೆ ಹಾಕ್ತೀಯಾ?
ಎರಡು ಅದೇ ತಗೋ.
ಯೂಟ್ಯೂಬ್ಗೆ ಹಾಕೋ, ಬೇಡ ಅನ್ನಲ್ಲ. ಬಾಯ್, ಹೋಯ್ತಾಯಿನ್.
ಬರ್ತಿದ್ದೀವಿ ಹಂಗೆ.
ರೆಡಿ ಆಗಿಲ್ಲ, ಸ್ನಾನ ಮಾಡಿ ಬಂದಿದ್ದೀನಿ ನಾನು.
ಯಾರ್ಯಾರು ಐತೆ?
ಆಂಟಿ ಬತ್ತೀಯಾ?
ಹೋಗಿ ಕರ್ಕೊಬಂದ.
ಬತ್ತೀಯಾ?
ಇವಾಗ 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 ಯಾವಾಗ ಬರ್ತೀಯ?
ಹಾಂ, ನಾಳೆ.
ಬೆಳಗೂ ಮಾಡಕ್ಕಲ್ಲ, ಸಂಜೆ ಮಾಡಕ್ಕಲ್ಲ.
ಏನ?
ತಿಕ್ಲಿ ಯಾಕೆ ಮಾಡ್ತೀಯ? ಇವಳಿಗೊಂಥರ ಇವಳಿಗೆ
ಬಾಯ್.
ಇಟ್ಟೊತ್ತಿಗೆ ಹೋಗ್ಕಲ್ಲ ಬಾ ಕುಕ್ಲಿ.
ಅಯ್ಯ, 2:30 ಟ್ರೈನ್ಗೆ ಹೋಯ್ತೀವಿ. ನಿಮ್ಮಂಗೆ 4 ಗಂಟೆಗೆ ಒಂಟುಪುಟ್ಟು ಹೋಯ್ತೀವ ನಾವೆಲ್ಲರೂ. ಕೆಲಸ ಎಲ್ಲ ಮುಗಿಸಿ ರೆಡಿ ಮಾಡಿ ಬಂದಿದ್ದೀನಿ, ರೆಡಿಯಾಗಿ ಬಂದಿದ್ದೀನಿ ನಾನು. ಹೋಗಿ ಡ್ರೆಸ್ ಹಾಕೊಂಡು ಹೊಂಟ್ಬಿಟ್ಟು ಹೋಗೋದಷ್ಟೇ.
ಇವತ್ತು ಅಲ್ಲೇ ಆಟ ನಾನು.
ಇವತ್ತು ಹೊರಟು, ನಾಳೆನೂ ಹೊರಟು, ನಾಡ್ದು ಬೆಳಗ್ಗೆ ಬರ್ತೀವಿ. ಬರ್ತೀಯಾ?
ನಾಳೆ ಬೆಳಗ್ಗೆ ಬರ್ತೀಯ? ಆತಕ್ಕೆ ನರ್ಸಿಂಗ್ ಅಂತ ಕಳಿಸ್ತೈತೆ ಅದು.
ಇನ್ನೇ ನಾ ಇವತ್ತೊಂದು ದಿವಸ ನೈಟ್ ಇರ್ತೀವಿ, ಹೋಗೋದಕ್ಕೆ ಸಂಜೆ ಆಗುತ್ತೆ. ನಾಳೆ ಒಂದು ದಿವಸ ಇದ್ದು ನಾಡ್ದು ಬರ್ತೀವಿ.
ಅದು ಕಂದ ಕಣ್ಣುಗಳು ಕಣ್ಣುಗಳು.
ಹ್ಞೂ ಹ್ಞೂ ಇವಾಗ ರೆಡಿ ಆಗಿದ್ದೀವಿ. ಟೈಮ್ ಬಂದು 12:30 ಆಗಿದೆ. ರೆಡಿ ಆಗಿಬಿಟ್ಟು ಆಂಟಿ ಮನೆ ಹತ್ರ ಬಂದಿದ್ದೀನಿ. ಆಂಟಿನೂ ಕೂಡ ರೆಡಿ ಆಗಿದ್ದಾರೆ. ಇವಾಗ ನನ್ನ ಮಗನ ಸ್ಕೂಲ್ ಹತ್ರ ಹೋಗ್ಬಿಟ್ಟು ಅವನ್ನ ಕರ್ಕೊಂಡು ಹೋಗಬೇಕು. ಸೊ ಇವಾಗ ಹೊರಡ್ತೀವಿ. ಆಂಟಿ, ಹೆಂಗೆ ಅನಿಸ್ತೈತೆ ಬೆಂಗಳೂರು ಹೋಯ್ತಿರೋದು?
ಖುಷಿ ಆಯ್ತೈತಿ.
ಇನ್ನೊಂದು 4 ದಿವಸ 3 ದಿವಸ ಇದ್ದು ಬರೋದಾಗಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಇವತ್ತು ಹೋಗಿ ಇವತ್ತಿದ್ದು ನಾಳೆ ಇದ್ದು ನಾಡಿದ್ದು ಬೆಳಗ್ಗೆನೇ ನನ್ನ ಮಗ ಸ್ಕೂಲ್ಗೆ ಅಂದರೆ ಎಕ್ಸಾಮ್ ಟೈಮು. ಸೊ ಹಾಗಾಗಿ ಸ್ಕೂಲ್ ಮಿಸ್ ಮಾಡಬಾರ್ದು, ಮಿಸ್ ಮಾಡೋಂಗಿಲ್ಲ. ಹಾಗಾಗಿ ಬೆಳಗ್ಗೆ ಟ್ರೈನ್ಗೆ ಬರ್ತೀವಿ. ಬೆಳಗ್ಗೆ ಟ್ರೈನು 7 ಗಂಟೆ ಟ್ರೈನ್ ಹತ್ತಿದ್ರೆ 9 ಗಂಟೆ 9:45 ಅಷ್ಟರಲ್ಲಿ ಇಲ್ಲೇ ಇರ್ತೀವಿ. ಹಾಗಾಗಿ ಇವಾಗ ಹೊರಡ್ತಾ ಇದ್ದೀವಿ
ಇವೆಲ್ಲಿ
ಫ್ರೆಂಡ್ಸ್. ಇವಾಗ ಸ್ಕೂಲ್ ಹತ್ರ ಬಂದು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರು ಯಾರು ಗೊತ್ತಾ?
ಡೇಟ್ ಹಾಕಲ್ಲ.
ಸೆಕ್ಯೂರಿಟಿ ರೇಷ್ಮಾ ಅಂತ ರೀಲ್ಸ್ ಮಾಡ್ತಾರಲ್ಲ ಅವರ ಅಪ್ಪ.
ನಂಬರ್ ಹಾಕು, ಮುಂದೆ ಹಾಕು, ನಂಬರ್ ಹಾಕು. ಹಾಂ, ಶುರು ಹಚ್ಕೊಳ್ಳಿ.
ನೀವು ಅಂತ ಇದ್ದೀರಾ?
ಹ್ಞೂ, ನಿನ್ ಬಟ್ಟೆ ಎಲ್ಲ ಚೇಂಜ್ ಮಾಡಿಸ್ತೀಯ?
ಅಲ್ಲೇ ಸ್ಟೇಷನ್ ಮಾಡ್ತಾನೆ, ಸ್ಟೇಷನ್.
ಹ್ಞೂ, ಬಾ. ಟೈಮ್ ಹಾಕು.
ರೆಡಿ ಆಗೇ ಬಿಟ್ನಲ್ಲ ಅವನು.
ಹಾಂ, ರೆಡಿ ಆಗಿ.
ರೆಡಿ ಆಗೇ ಬಿಟ್ಟ. ಹಾಂ, ಯಾವ ಸ್ಕೂಲ್ ಹೋಗೋದು?
ಪೂರ್ಣಚಂದ್ರ.
ಬ್ಯಾಗ್ ಯಾಕೆ ಎತ್ಕೊಂಡು ಹೋಗ್ತೀರ? ಅಲ್ಲೇ ಮಡಗ್ಬಿಡಿ ವಾಟ್ ಇದರಲ್ಲಿ.
ಡಿಕ್ಕಿಲಿ ಈಗಲ್ಲ, ಡಿಕ್ಕಿಲಾಗಲ್ಲ.
ಹಾಂ, ಆಗಲ್ವಾ?
ಇದು ದೇವಸ್ಥಾನಕ್ಕ ಆಗುತ್ತೆ.
ನೆಟ್ಟಗೆ ಹಿಡ್ಕೋ.
ನಾನು ಕೊಡಕ್ ಬರೋ ಅಷ್ಟರಲ್ಲಿ ಅಮ್ಮ ಲಂಚ್ ಬ್ಯಾಗ್ನ ಹೋಗಿತ್ತಂತೆ ಬಸ್ಸು.
ನಮ್ಮ ಹುಡುಗಿ ಲಂಚ್ ಬ್ಯಾಗ್ನೇ ಬಿಟ್ಟು ಬಂದೈತಲ್ಲ ಸ್ಕೂಲಲ್ಲಿ, ಎಷ್ಟು ಜವಾಬ್ದಾರಿ ಅವಕ್ಕೆ. ಹಿಡ್ಕೋ.
ಹಾಂ,
ಅದೆಲ್ಲ ಅನ್ಕತ್ತಪ್ಪ, ದೊಡ್ಡರೇ ಬಿಟ್ಪತ್ತ ಹುಡುಗರು, ಇನ್ನೇನು ಅನ್ಕನಕ.
ಹಿಡ್ಕೋ ಸರಿ.
ಇದ್ಯಾಕಮ್ಮ
ಯಾಕೆ ಮಂಡೇ ಸ್ಕೂಲ್ಗೆ ಹೋಗಲ್ವೇನಾ?
ಓ, ಹಂಗೆ
ಫ್ರೆಂಡ್ಸ್, ಇವಾಗ ಟಿಕೆಟ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಟೈಮ್ ಬಂದಾಗಲೇ 2:10 ಆಗಿದೆ. ಇನ್ನೊಂದು 20 ನಿಮಿಷ ಬರುತ್ತೆ ಟ್ರೈನ್, ಹಾಗಾಗಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಅದಕ್ಕೆ ಚಿಕ್ಕದ್ರೊಳಗೆ.
ಯಶವಂತಪುರ. ಹೌದಾ, thank you. ಹಾಂ, ಹೌದಾ, ನಾವು ಹಳ್ಳಿ ಕಡೆ ಒಂದು ಆ ಥರ ಮಾತಾಡ್ತೀವಿ ಅನ್ನೋದು.
ಕೊಂಡು ಹೋಯ್ತಾರ ಅಲ್ಲಿವರೆಗೂ. ಅಲ್ಲಿ
ಏನು ಕೇಳಿದ್ರಲ್ಲ ಆಂಟಿ?
ಹೋಯ್ತಾ ಹೋಯ್ತಲ್ಲ ಹತ್ಬಕ ಅಲ್ಲಿಂದ ಅಲ್ಲಿಗಂಟ,
ಹ್ಞೂ, ಫಾಸ್ಟಾಗಿ ಹೋಯ್ತಿರುತ್ತಲ್ಲ, ಸಖತ್ ಫಾಸ್ಟಾಗಿ ಹೋಯ್ತಿರುತ್ತಲ್ಲ, ಅವಾಗಲೇ ಹತ್ಬಿಡ್ಬೇಕು.
ಅಲ್ಲಿಂದ ಇಲ್ಲಿ ಗಂಟಲು ಜನ ಅವರವ ಮತ್ತೆ.
ಅದು ದೊಡ್ಡದು ಟ್ರೈನ್, ಸುಮ್ಮನಿರಂಟಿ. ನೀವು ಅಮ್ಮ ಕೂಡ ಬೇಯಕ್ಕಾಗಲ್ಲ ಫ್ರೆಂಡ್ಸ್.
ಇದೇ ಫಸ್ಟ್ ಟೈಮ್ ಹೋಯ್ತಾ ಇರೋದಲ್ವಾ?
ಅಲ್ಲಿ ವಯಸ್ಸು ಜನ ಅವ್ರ ಜಾಗ ಸಾಕಾಯ್ತತೆ ಇಲ್ಲ.
ಇದೇ ಫಸ್ಟ್ ಟೈಮ್ ಹೋಯ್ತಿದ್ರಲ್ಲ ಆಂಟಿ?
ಹಾಂ, ನಿಂತ್ಕೊಂಡು ಹೋಗಂಬಿಡಿ.
ಆನರಿ ಜನ ಓ ನಿಂತ್ಕೊಂಡು ಬಿದ್ಗಿದ್ರು ಆಯ್ತು.
ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು.
ಅಲ್ಲಿ ಬಾ ಇಲ್ಲಿಗೆ.
ಅಯ್ಯೋ, ಒಸಿ ನೆರಳಿಲ್ಲ ಇಲ್ಲಿ.
ಆದರೂ
ಇಲ್ಲಿ
ನಡ್ಲಿಲ್ವಾ?
ಇದ್ರ ನೆರಳಂತೆ.
ಬರಲ್ಲ.
ಮತ್ತೆ ಟ್ರೈನ್ ಒಳಗಡೆ ಸಿಗ್ತೀವಿ, ಬಾಯ್.
ಆಂಟಿ. ಇವಾಗ ಯಶವಂತಪುರ ಬಂದು ಇಳಿದ್ವಿ, ಬಸ್ಸಲ್ಲಿ ಹೋಗಬೇಕು. ಯಾವಾಗಲೂ ನಮ್ಮ ಮೈದಾನ ಬಂದು ಕರ್ಕೊಂಡು ಹೋಗ್ತಾಯಿದ್ರು, ಇವಾಗ ದೂರ ಎಲ್ಲೋ ಬಾಡಿಗೆ ಇದ್ದಾರಂತೆ, ಹಾಗಾಗಿ ನಾವೇನೇ ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ.
ಅದ್
ಏನಂಟಿ?
ಕಾಲ್ ಕಾಲ್ ಸಿಗ್ತತ್ ಬಿದ್ದಿದ್ದಾನೆ ಅಡಿಕೊಂಡು. ಇದೆಂತ ಐತೆ ಅಡಕ್ ನೋಡಿದ್ರೆ ಕೊಂಡೆಲ್ಲ ಸುತ್ತಂಗ ಐತೈತಿ.
ಅಲ್ಲೋಡಿ ಕೆಳಗಡೆ,
ನಾನ್ ನೋಡಕ್ಲ ಕನ್ನಡಿ ಅದೇನ್ ಅಂಗುಳೆ ಪಾತಾಳ ಇದ್ದಂಗ ಐತೆ.
ಅಲ್ಲೋಡಿ.
ಅಯ್ಯೋ ನಿಮ್ಮ ಆಗ. ಅಯ್ಯೋ, ಅದಲ್ಲಿ ಒಸಿ ಹತ್ರ ಐತಲ್ಲ ನೋಡಲ್ಲಿ, ಒಸಿ ದೂರ ಐತ ಅದು. ಯಾವ ಕಡೆ ಗ್ವಾಡೆ ಹೆಂಗ್ ಬರ ಐತಿ ಮೇಲ್ಗಡೆ ಒಂಚೂರು ಇಟ್ಕೆ ಗೋಡೆ.
ನಡಿ ಆಂಟಿ. ಫ್ರೆಂಡ್ಸ್, ಇವಾಗ ನನ್ನ ತಂಗಿ ಮನೆ ಹತ್ರ ಬಂದ್ವಿ. ಸ್ವಲ್ಪ ಮುಂದೆ ಬನ್ನಿ ಅಂದ್ಲು. ಎಲ್ಲ ಅಲ್ಲಿ ಅಲ್ಲಿ ಅಲ್ಲಿ.
ಹುಡುಗನ ರೀಲ್ಸ್ ಮಾಡ್ತೀರ ಅಂತ ಒಂದು ರೀಲ್ಸ್ ಮಾಡಿ ಅಂತ ಐತೆ
ಏನು?
ಸಣ್ಣದು.
ಹ್ಞೂ, ನೋಡಿಲ್ವಾ ನೀನು? ನೋಡಿಲ್ವಾ?
ಯಾಕೆ ಹಿಂಗ್ ನೋಡ್ತತ ಆಯದ್ರಂಗೆ? ಹಾ,
ಹಿಂಗೆ
ತಿಂಗಳು ಸುದ್ದ.
ಕೈ ಕಾಲು ಹಸಿನ ಇದೆಯಲ್ಲ,
ಅಯ್ಯೋ ಹಾಕಲ್ಲ ಫ್ರೆಂಡ್ಸ್, ಬೆಂಗಳೂರು. ಅಪ್ಪ ಇನ್ನೊಂಚೂರು ನೋಡಿ ನಿನ್ನ ಬ್ಯಾಂಕ್ ಹೋತಿ.
ಎಷ್ಟು ಕೈ ಕಾಲು.
ಅಯ್ಯೋ ನಿಮ್ಮ ಮನೆ.
ಟ್ರಾಫಿಕ್ಕು ನಡ್ಕೊಂಡು ಬಂದಿದ್ದು, ಅಲ್ಲಿ ಬಸ್ ಇಳಿದ್ಬಿಟ್ಟು ಆಗಲ್ಲ.
ಅಯ್ಯೋ ದೇವ್ರೆ, ಆಗ್ಲಕ್ಕಂತಾಯಿ ಬೆಂಗಳೂರು ನೋಡಕ್ ಹಾಕಲ್ಲ ಈಗ, ಕತ್ಲೆ ಐತಿ. ವ್ಯಾಪಾರಕ್ಕೆ ಹೋಗಿ ಮನೆಗೆ ಬರಕ್
ಬಸ್ಸಿಗೆ ಬಂದಿದ್ರೆ ಇಲ್ಲೇ ಹೇಳ್ತಿದ್ದೆ. ಇಲ್ಲ ಲೆಗ್ಗೆರೆ ಬರ್ತಿದ್ರೆ ಒಂದು 50 ರೂಪಾಯಿ ಕೊಟ್ಟು ಆಟೋದಲ್ಲಿ
ಅಲ್ವಲ್ಲ ಅನ್ನಂಗಾಗದು, ಇಲ್ಲಿ ಸಿಟ್ಲೆ ಅಲ್ಲ ಅನ್ನಂಗಾಗದು.
ಹೌದಾ?
ಏನಿಲ್ಲ ಹೋಗಿ.
ನಾಳೆ ಎಲ್ಲಾರು ಕರ್ಕೊಂಡೋಗೆ ಆಂಟಿನ.
ಇತ್ತ ಬರಕ್ ಹೋಗೋಣ ಅಂತಲೇ, ಬಟ್ಟೆ ತಗೊಳಕ್ ಹೋಗೋಣ ಅಂತಲೇ.
ಟೈಮ್ ಆಯ್ತಲ್ಲ.
ಈಗ ಹೋಗಕ್ಕಾಗಲ್ಲ.
ಈಗ ಎಲ್ಲಿ ತಗತಿಯಲ್ಲ ಜಲ್ದಿ ಅಂತ.
ಸುತ್ತ ಕಾಯಿದೆಲ್ಲ ಸೊಂಟ ಬೇರೆ ಅನ್ಸೈತೆ. ಫ್ರೆಂಡ್ಸ್, ಇವಾಗ ಊಟ ಸೊಪ್ಪು ಸಾಂಬಾರು ಮತ್ತು ರೈಸ್ ಮಾಡಿದ್ದಾಳೆ. ಹಪ್ಳ ಜೊತೆಗೆ ಸೈಡ್ಸ್ಗೆ ಹಪ್ಳ ಮಾಡಿದ್ದಾಳೆ. ಊಟನ ಮಾಡ್ತಾಯಿದ್ದೀನಿ. ಟೈಮ್ ಬಂದಾಗಲೇ 10:30 ಆಗಿದೆ.
ಆಂಟಿಗೆ ಹಾಕೋ, ಆಂಟಿ ತಗೊಳಂಟಿ.
ಅಯ್ಯೋ ನನಗೆ ಕೊಡವ, ಸಾಕು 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 ಕಣ.
ನೋಡಿ, ಸೀದಾಗಿರೋದು ಹಾಕೋದು ಆಂಟಿ.
ಇದ್ಯಾರು ಹಿಂಗಾಗ್ತವೆ?
ಒಂದು ಕಡೆ ಬುದ್ಧಿ ಕಲ್ತಿಲ್ಲ ನಮ್ಮ ಬಾಬು.
ಏನ್ ಮಾಡ್ದೆ?
ಸೀದಾಗಿರೋದು ಹಾಕ್ತಾರೆ ಆಂಟಿಗೆ.
ಇಲ್ಲ ಕಣ್ ಬಿಡವ, ಇಲ್ಲ
ಎಲ್ಲಾಕ್ತೆ?
ನಿಮ್ಮ ಅವ್ವಂಗೆ ಹಾಕ್ಬೇಕು ಸೀದಾಗಿರೋವ.
ಚೆನ್ನಾಗಿ, ಇಲ್ಲ ಇಲ್ಲ ಚೆನ್ನಾಗಿದೆ, ಚೆನ್ನಾಗೆ ಚೆನ್ನಾಗಿ.
ನಂಗೆ ಬೇಡ ಹಪ್ಳ, ನಂಗೆ ಯಾಕೋ ಊಟನೇ ಮಾಡ.
ಈಗ
ಅಮ್ಮ, ಅಷ್ಟೊಂದು ಬೇಡಮ್ಮ.
ಅಲ್ಲೋಡಿ ಎಷ್ಟು ಹಾಕಿದೀನಿ ನೋಡು.
ತಿನ್ನು ಎಷ್ಟು.
ಏ ತಿನ್ನಿ ಸುಮ್ಮನೆ.
ಕರೆಕ್ಟಾಗಿ ಕುತ್ಕೊಂಡು ತಿಂತೀಯ ತಿನ್ನವು. ಆಂಟಿ ಹಾಕೊಳ್ಳಂಟಿ ಇನ್ನೊಂದ.
ಅಯ್ಯೋ ಬೇಡ ಕಣ, ಸಾಕು.
ಆ ಜಾಡಿ ತೆಗಿ, ಉಪ್ಪಿನಕಾಯಿ ಜಾಡಿ ತೆಗಿ, ತಳ್ಳಿ ಹೊಡೆದಂಗಿಲ್ಲ.
ಇಲ್ಲ ಸರಿ ಆಯ್ತು ಕಣ.
ಅನ್ನಕ್ಕೆ ಉಪ್ಪಾಕವ ನಾವು ಹೋಗತ್ತಕವ.
ಹಾಕಿದೀನಿ ಕಣೆ. ನೀನು ಕೇಳ್ತಿದ್ದೀನಿ ಹಾಕಿದೀನಿ ಮತ್ತೆ.
ಅಮ್ಮ, ಕಲ್ಸ್ಕೊಡು.
ಉಪ್ಪಿನಕಾಯಿ ಮನೆವಾ
ಹ್ಞೂ
ನೀನು ಒಸಿ ಓದಿಲ್ಲ.
ಓಕೆ, ಅರಿಯಕ್ಕೋಲ್ಲ ನಾನು.
ಈಗ ಕಳ್ಸ್ಕೊಡುವ.
ಬಿಸಿ ಕಣವ.
ನಂಗೂ ಕಲ್ಸ್ಕೊಡಮ್ಮ.
ನಮ್ಮ ಕೈಯನ್ನು ಕಲ್ಲ ಉಣ್ಣಿ ಸುಮ್ಮನೆ.
ಅಮ್ಮ, ಅಮ್ಮ.
ಅಲ್ಲಿ ಮಮ್ಮಿ ತಕ ಕಳ್ಸು.
ಈ ಸಲ 15 ಕೆಜಿ ಕೊಡ್ತಾರಂತ ಅಕ್ಕಿ.
ಮಮ್ಮಿಂತ ಕುತ್ಕತೀನಿ ಅಂದಿದ್ಯಾ, ಮಮ್ಮಿ ತಲೆ ಕಲ್ಸಿಸ್ಕೊ.
ಸತ್ಯ ಅನ್ನ ಕೂತ್ಕೊತೀನಿ ಅಂತ ನೀನು ಕೇಳ್ತೀಯ ತಾಯಿ. ನಮ್ಮ ಮನೇಲಿ ಒಂದು ಸಾಸಿವೆ ಕಾಳು ಹತ್ರ ಉಪ್ಪಾದ್ರೂ ತಿನ್ನಲ್ಲ.
ಹಿಂಗ ಹಪ್ಳ ತೋರಿಸ್ಕೊಂತ.
ಆಂಟಿಗೆ ಹಾಕಂತೀನಿ. ಇನ್ನೊಂದು ತಗೊಳ್ಳಿ ಹಪ್ಳನ.
ಇಲ್ಲ ಇಲ್ಲ ಸಾಕಣ. ಅಯ್ಯೋ
ಅನ್ನ ಇಷ್ಟಿಷ್ಟು ಹಾಕ್ಸ್ಕೊಳ್ಳಿ, ಹಪ್ಳ ನಾಲ್ಕು ನಾಲ್ಕು ತಿನ್ಕೊಳ್ಳಿ. ಆಗಲೇ ಎರಡು ತಿಂದೆ ತಗೊಳ್ಳಿ, ಒಂದು ಎತ್ಕೊಳ್ಳಿ ಆಗಲೇ ತಿನ್ನಿ.
ನಾನು ಎರಡು ಹಾಕಿದೆ.
ಬೇಡ ನನಗೆ, ಆಂಟಿ ಕೊಡಿ ಸಾಕು, ಊಟ ಮಾಡಿ. ಆಂಟಿ, ಬೆಂಗಳೂರಿಗೆ ಬಂದಿದ್ದಕ್ಕೆ ನಿಮ್ಗೆ ಏನು ಅನಿಸ್ತೈತೆ ಬೆಂಗಳೂರು ವಾತಾವರಣ ನೋಡಿ?
ಅಯ್ಯೋ ಬೆಂಗಳೂರೇ ನೀನರಿ ಜನ ಅವ್ರವ, ನಮ್ಮ ಹಳ್ಳಿಯೇ ಚಂದ ಕಂಡ್ರವ ನಮಗೆ.
ಅಲ್ವಾ?
ಅಲ್ಲಿ ಈ ಮಂತದೊಳಗೆ ತಲೆನೋವು ಚುಟ್ರು ಬರದ, ನಮ್ಮ ಹೊಲ್ತಕ್ಕೆ ಹೋಗಿ ಆರಾಮಾಗಿ ತೆಂಗಿನ ಮರ ನೆರಳಲ್ಲ ಯಾವ್ದಾರ ನೆರಳಿಗೆ ಹೋಗಿ ಒಂದು 10 ನಿಮಿಷ ಕುತ್ಕೊಂಡು ನೆಮ್ಮದಿಯಾಗಿ ಕುತ್ಕೋಬೋದು ಇಲ್ಲಿ ಯಪ್ಪ.
ನನಗೂ ಹಂಗೆ ಅನಿಸ್ತೈತೆ, ರೂಢಿ ತಪ್ಪೋಗಿ ಯಪ್ಪ. ಈ ಟ್ರಾಫಿಕ್ಕು ಬೆಳಗ್ಗೆ 12:30ರಲ್ಲಿ ಬಿಟ್ಟಿದ್ದು. ಸೊ ರೈಲ್ವೆ ಸ್ಟೇಷನಲ್ಲಿ 2:30ವರೆಗೂ 2:45ವರೆಗೂ ಕಾದು ಅಲ್ಲಿ ಟ್ರೈನ್ ಹತ್ತಿ 7:30ಗೆ ಬಂದಿದ್ದೀವಿ ಮನೆಗೆ.
ಅಯ್ಯೋ ನನಗೆ ಬೆಂಗಳೂರು ಬೆಂಗಳೂರು ಅನ್ಕೊಂಡು ಈಗ ಇನ್ನು ಬರ್ತಾರಕ್ಕೆ ನೋಡೋದಂಗ ಒಂಥರ ಏನು ಅಷ್ಟೇನು ಈ ಇರೋರ್ಗೆ ಹೆಂಗ,
ಏನೋ ಒಂಥರ ಅನ್ನಿಸ್ತೈತೆ ಯಪ್ಪ. ಜನ, ಇಷ್ಟೊಂದು ಜನ, ಇಷ್ಟೊಂದು ಟ್ರಾಫಿಕ್ಕು,
ಅನ್ನ ಸಾಂಬಾರು
ಇಲ್ಲೇ ಇರೋರ್ಗೆ ಖುಷಿ ಅನ್ಸದ.
ಅಷ್ಟೇ, ಮೆಂತ್ಯ ಸೊಪ್ಪು ಹಾಕಿದ್ದೀನಿ ನೋಡು ಸಾಂಬಾರ್ಗೆ, ಏನಿಲ್ಲ.
ನಮಗೇನು
ಏನಾಯ್ತು ಬೆಂಗಳೂರಲ್ಲಿ ಅನ್ಸುತ್ತೆ.
ಅನ್ನ ತಿಂದ್ರು
ದುಡಿಬೇಕು, ತಿನ್ಬೇಕು ಅಷ್ಟೇ.
ಹಂಗೆ ಇರ್ಬೋದಾ ಬೆಂಗಳೂರು ಬಂದು
ಹಂಚ್ಕೊಡು.
ನಮ್ಮ ಹಳ್ಳಿಲಿ ಏನು ಗೊತ್ತಾ, ಒಂದು ಬೆಳೆ ಬೆಳಿತೀವ, ಏನು ಕೆಲಸ ಇರುತ್ತೆ ಮಾಡ್ತೀವಿ ಆರಾಮಾಗಿ. ಏನೋ ಒಂದು ಗಂಟೆ ಕೆಲಸ ಮಾಡಿದ್ರೆ ಒಂದು ಗಂಟೆ ರೆಸ್ಟ್ ಮಾಡ್ಬೋದು.
ಇಬ್ರು ಮಾತಾಡ್ಕೊಂಡ್ ಫ್ರೆಂಡ್ ಆಗ್ಲಿ ನಾವ್ ಜೊತೆ ಒಂದು ಅರ್ಧ ಗಂಟೆ ಕೂತ್ಕೊಂಡ್ರೆ ಅಲ್ಲೇ ಟೈಮ್ ಪಾಸ್ ಆಗೋಯ್ತದೆ.
ಟೈಮ್ ಪಾಸ್ ಆಗುತ್ತೆ. ಏನು ಬೆಳಗ್ಗೆಯಿಂದ ಸಂಜೆವರೆಗೂ ಏನು ಕೆಲಸ ಇರಲ್ಲ.
ಒತ್ತಾರ ಹೋಗಿ ಸಂಜೆ ಗಂಟ ಗಾರ್ಮೆಂಟ್ಸ್ ಕೆಲಸ ಮಾಡಿ ಸಾಯಂಕಾಲಕ್ಕೆ ಹೋದ್ರು.
ಈಗ ಏನು ಗೊತ್ತಂಟಿ, ಬಸ್ಸಲ್ಲಿ ಫ್ರೆಂಡ್ಸ್, ನಾವು ಬಸ್ಸಲ್ಲಿ ಬರಬೇಕಾದ್ರೆ ಗಾರ್ಮೆಂಟ್ಸ್ಗೆ ಹೋಗೋರು ತುಂಬ ಜನ ಹತ್ತಿದ್ರು, ಫುಲ್ ರಶ್ ಆಯಿತು ಬಸ್ಸು.
ಅಮ್ಮ, ಇಷ್ಟು ಎಲ್ಲದು ಸಾಕು.
ಹ್ಮ್.
ಫ್ರೆಂಡ್ಸ್, ಬಸ್ಸಲ್ಲಿ ಬರಬೇಕಾದ್ರೆ ಗೊರಗುಂಟೆಪಾಳ್ಯದಲ್ಲಿ ಬಸ್ ಹತ್ತಿದ್ವಿ. ಸೊ ಬರಬೇಕಾದ್ರೆ ತುಂಬ ಜನ ಗಾರ್ಮೆಂಟ್ಸ್ಗೆ ಹೋಗೋರು ಲೇಡೀಸು, ಫುಲ್ಲು ಬಸ್ಸು ರಶ್ ಆಗೋವರೆಗೂ ಸಖತ್ ಜನ ಹತ್ತಿದ್ರು. ಅವ್ರು ನೋಡೇ ಒಂಥರ ನಮಗೆ ಯಪ್ಪ.
ಹ್ಮ್.
ಇವಾಗ ಓಟಿ ಎಲ್ಲ ಮಾಡಿಕೊಂಡು ಒಂದು 7 ಗಂಟೆ 7:30ವರೆಗೂ ಓಟಿ ಮಾಡ್ತಾರೆ. ಅದಾದಮೇಲೆ ಮನೆಗೆ ಬಂದು ಅವ್ರು ಅಡುಗೆ ಮಾಡಿಕೊಂಡು ಊಟ ಮಾಡಿ ಮತ್ತೆ ಬೆಳಕರಿಯೋದು ಗೊತ್ತಾಗಲ್ಲ, ಅಷ್ಟು ಸಾಕಾಗಿ ಬಂದಿರ್ತಾರೆ, ಬೆಳ್ಕರಿಯೋದು ಗೊತ್ತಾಗಲ್ಲ.
ಚಿಕ್ಕಿ ಪೇಪರ್ ಇಲ್ಲ.
ಮತ್ತೆ ಬೆಳಗ್ಗೆ ಎದ್ದು 8 ಗಂಟೆಗೆ 6 ಗಂಟೆಗೆ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು 8 ಗಂಟೆ ಅಷ್ಟರಲ್ಲಿ ಮನೆ ಬಿಡಬೇಕು. ಬೆಳಗ್ಗೆಯಿಂದ ಸಂಜೆವರೆಗೂ ಗಾರ್ಮೆಂಟ್ಸಲ್ಲೇ ಜೀವನ ಕಳೀತಾರೆ. ನಿಜವಾಗ್ಲೂ ತುಂಬ ಕಷ್ಟ ಐತೆ, ದುಡಿದಲ್ಲೇ ಬೆಂಗಳೂರಲ್ಲಿ ಜೀವನ ಮಾಡೋಕ್ಕಾಗಲ್ಲ.
ಸಿಕ್ಕಾಪಟ್ಟೆ ಪಾಪ ಕಷ್ಟ ಅವ್ರಿಗೆ. ಈಗ ನಮ್ಮ ಹಳ್ಳಿ
ಏನೋ ನೈಟು ಮನೇಲಿ ಇರ್ತಾರೆ ಅಷ್ಟೇ, ಇನ್ನು ಭಾನುವಾರ ಒಂದ್ ದಿವಸ ಅಷ್ಟೇ ರಜಾ. ಬೆಳಗ್ಗೆಯಿಂದ ಸಂಜೆವರೆಗೂ ಗಾರ್ಮೆಂಟ್ಸಲ್ಲೇ ಪಾಪ ಅವ್ರ ಜೀವನ ಎಲ್ಲ ಕಳೆಯೋದು.
ಭಾನುವಾರ ಕೆಲ್ಸ ಇರ್ತಾವಲ್ಲವ.
ಅವರಾಗಿರ್ಬೋದು, ಬೇರೆ ಕೆಲಸರಾಗಿರ್ಬೋದು. ಈಗ ನಮ್ಮ ಹಳ್ಳಿ ಲೈಫಲ್ಲಿ ಏನು ಗೊತ್ತಾ, ನಮ್ಮ ಹಳ್ಳಿ ಜೀವನ ಏನಾದರೂ ಒಂದು ಬೆಳೆ ಬೆಳಿತೀವ, ಏನೋ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ, ಒಂದು ಗಂಟೆ, ಒಂದು 2 ಅವರ್ ಕೆಲಸ ಮಾಡ್ತೀವಿ.
ಏ, ನಮ್ಮ ಹಳ್ಳಿದೇ ಚಂದ ಬಿಡೆ.
ಬೆಳಗ್ಗೆಯಿಂದ ಆಮೇಲೆ ಒಂದು 2 ಅವರ್ ಕೆಲಸ ಮಾಡಿದರೆ ಇನ್ನು ಫ್ರೀ ನಮಗೆ ರೆಸ್ಟು. ಸೊ ಕಷ್ಟ ಇದ್ರೂ ನೆಮ್ಮದಿ ಇದೆ ಹಳ್ಳಿ ಜೀವನ, ಹಳ್ಳಿ ಲೈಫು.
ಏ, ಹಳ್ಳಿಲಿ ಹೆಂಗ್ ಗೊತ್ತಾ, ಒಂದ್ 4 ದಿವಸ ಹುಷಾರಿಲ್ದಲೇ, ಮನುಷ್ಯಗ್ ಹುಷಾರಿಲ್ಲ ಅಂದ್ರೂ ಒಂದ್ ವಾರ ರೆಸ್ಟ್ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ಅದೇ ಬೆಂಗಳೂರಲ್ಲಿ ತಿನ್ನಕ್ಕಾಗತ್ತಾ?
ಡೈಲಿ ಒಂದು 200 ರೂಪಾಯಿ ಇರಲೇಬೇಕು.
ಇಬ್ರು ಕಷ್ಟಪಟ್ಟು ದುಡಿತಿದ್ರೆ ಇಬ್ರು ಹೋಗಿ ಹುಷಾರಿಲ್ದಲೆ ಮನಿಕೊಂಡ್ರೆ ಯಾರು ತಂದಾಕಾರು? ಕಷ್ಟ ಐತೆ ಬೆಂಗಳೂರ್ ಜೀವನ.
ನಿಜ ಕಷ್ಟ ಇದೆ. ನನಗೆ ಮದುವೆಗಿಂತ ಮುಂಚೆ ಇದ್ದಾಗ ಏನೂ ಅನಿಸ್ತಾ ಇರಲಿಲ್ಲ, ಅವಾಗಿನ ಚಿಕ್ಕ ಮಕ್ಕಳು.
ನನಗೆ ಈಗ್ಲೇ
ಸೊ ಇವಾಗ ಎಲ್ಲ ಅರ್ಥ ಮಾಡ್ಕೊಳ್ಳೋದನ್ನ ಅರ್ಥ ಅಂದರೆ ಇವಾಗೆಲ್ಲ ಗೊತ್ತಾಗುತ್ತಲ್ವ. ಸೊ ಅನಿಸುತ್ತೆ ಎಷ್ಟು ಜೀವನ ಕಷ್ಟ ಬೆಂಗಳೂರು ಅಂತ ಅಂದ್ಬಿಟ್ಟು. ನಮ್ಮ ಅಪ್ಪ ನಮ್ಮಮ್ಮ ಕಷ್ಟ ಕಷ್ಟಪಡ್ತಾ ಇದ್ರು ಫಸ್ಟು ಚಿಕ್ಕ ವಯಸ್ಸಲ್ಲಿದ್ದಾಗ.
ಕಷ್ಟ. ನಾನ್ ಹಂಗ ಅನ್ಕೊಂಡೆ ಕಣವ, ಬಸ್ಸಲ್ಲಿ ಬಂದ್ರಲ್ಲ ಅವರು, ಈಗ ಮನೆಗ್ ಹೋಯ್ತಾರೆ ಎಲ್ಲ ಒತ್ತಾರಾಗ ಬಂದಿರ್ತಾರ, ಈಗ ಮನೆಗ್ ಹೋಗಿ ಎಲ್ಲ ತಡ್ಕ ಮಾಡ್ಕೊಂಡ್ ಉಂಡು ಮನಿಕೊಂಡು ಮತ್ತರಿಕೆಲ್ಲ ಓದ್ನಂತ ಹೇಳ್ಬೋದು.
ಅವಾಗ ನಮ್ಗೇನು ಅರ್ಥನೇ ಆಗ್ತಾ ಇರಲಿಲ್ಲ. ಇವಾಗ ನಾವು ಸೊ ನಮಗೂ ಎರಡೆರಡು ಮಕ್ಕಳಾಗಿದೆ, ನಾವು ದೊಡ್ಡವರಾಗಿದ್ದೀವಿ, ಎಲ್ಲ ಅರ್ಥ ಆಗುತ್ತೆ.
ಡೈಲಿ ಅದೇ ಅಲ್ಲ ಅಂತ ಬೇಜಾರಾಗಲ್ವಾ?
ಡೈಲಿ ಅದೇ ಅದೇ ರೊಟೀನ್ ಅವ್ರಿಗೆ, ಫುಲ್ ಅದೇನೆ
ನಾನು ಅದನ್ನೇ ಅನ್ಕೊಂಬಂದೆ ಆಂಟಿಗೆ. ಇವಾಗ ಹೇಗೆ ಗಾರ್ಮೆಂಟ್ಸ್ ಪಾಪ ನೀವು 7 ಗಂಟೆ ಗಂಟೆ ಹೋಗಿ
ಅದೇ ಜೀವನ. ನಾನು ಕೇಳ್ತೀನಿ, ವರ್ಷ 15 ವರ್ಷ ಒಬ್ಬೊಬ್ರು ಮಾಡಿರ್ತಾರಲ್ಲ, ಅದ್ ಹೆಂಗ್ ಮಾಡ್ತಾರೆ, ಅಷ್ಟೇ ಜೀವನ ಅನ್ಸಲ್ಲ ಅವ್ರಿಗೆ ಅನ್ಸುತ್ತೆ.
ಅದ್ರ ಜೊತೆಗ್ ಮಾತಾಡ್ಕೊಂಡ್ ಕೆಲಸ ಮಾಡ್ಬೇಕು.
ಅವ್ರು ನೋಡಿ ನನಗೆ ಸಖತ್ ಬೇಜಾರಾಯ್ತು.
ನಂಗೂ ಕಾಣತೈತಿ.
ಅಷ್ಟೇ ಲೈಫ್ ಅವ್ರಿಗೆ, ಮಕ್ಳಿಗೂ ಅಷ್ಟೇ, ಮಕ್ಳ ಬಗ್ಗೆ ಖುಷಿ ಇಟ್ಕೋಬೇಕಷ್ಟೇ.
ನಿನ್ ಮನೆಗ್ ಹೋಗಿ ಈಗ ಯಾರೋ ಒಂದು ಅಜ್ಜಿ ಒಂದ್ ಆಂಟಿ.
ಸಂಜೆ ಟೈಮ್ ಬರ್ತಾರೆ, ಸಾಕಾದಂಗೆ ಅಡುಗೆ ಮಾಡ್ಕೊಂತಾರೆ, ಊಟ ಮಾಡ್ತಾರೆ, ಕೆಲಸ ಮಾಡ್ತಾರೆ, ಮನಿಕತ್ತಾರೆ. ಮತ್ತೆ ಬೆಳಿಗ್ಗೆ 6 ಗಂಟೆಗೆ ಎದ್ದು ಇನ್ನು ಗಾರ್ಮೆಂಟ್ಸ್ಗೆ ಹೋಯ್ತಾ ಇರ್ಬೇಕು.
ಅದೇ ಅದೇ
ಏ, ನಮ್ದಾದ್ರೆ ಏ ಇವತ್ ಕಳೆ ಕೀಳ್ಬೇಕು, ಏ ನಾಳೆ ಕಿತ್ರ ಬಿಡತ್ತಾಗ, ಇವತ್ ನ್ಯಾಟ್ರಮನ್ಗೆ ಹೋಗ್ಬತ್ತೀವಿ, ಏ ಚಾನಪಣ್ಣಕ್ ಹೋಗ್ಬೇಕು.
ಅದೇ ಜೀವನ ಅದೇ.
ಒಂದಿನ 2 ದಿನ ಮಾಡೋ ಕೆಲ್ಸ ಒಂದಿನ ಮುಗಿಸ್ಬಿಟ್ಟು ಆರಾಮ.
ನಮ್ದು ಕಷ್ಟ ಐತೆ ಕೆಲಸ, ಸಖತ್ ಕಷ್ಟ ಐತೆ.
ಕಷ್ಟ ಇಲ್ದಲೆ ಯಾರಿಗೂ ಇಲ್ಲ, ನೆಟ್ ಕುತ್ಕೋಬೋದು.
ಬಿಸಿಲಲ್ಲೆಲ್ಲ ಕೆಲಸ ಮಾಡಬೇಕು. ಬಟ್ ಕಷ್ಟ ಇದ್ರೂ ಫ್ರೀಡಮ್ ಐತೆ, ನೆಮ್ಮದಿಯಾಗಿ ಹೋಗೋತಕ್ಕ ಹೋಗ್ಬೋದು, ಬರತಕ್ಕ ಬರ್ಬೋದು, ಆರಾಮಾಗಿರ್ಬೋದು.
ಹ್ಮ್, ಕುತ್ಕೋಬೋದು ನಾವು ಇರ್ತದೆ ನಮ್ಗೆ ಒಂಥರ.
ನಿಜ, ನಾವೇ ಒಂಥರ ಪುಣ್ಯವಂತರು ಅಂತ ಹೇಳ್ಬೋದು.
ಒಂದ್ ಸೇರು ಅಕ್ಕಿ ಇಲ್ಲ ಕೊಡೆಗೆ ಕೊಡ್ತೀನಿ ಅಂದ್ರು ಕೊಡ್ತಾರೆ, ಒಂದ್ ತರಕಾರಿ ಇಲ್ಲ ಕೊಡು ಕೊಡು ಅಂದ್ರು ಕೊಡ್ತಾರೆ. ಪ್ರತಿ ಒಂದು ಇಸ್ಕೋಬಹುದು.
ಅಷ್ಟೇನು ಅಷ್ಟೇನು ಖರ್ಚು ಬರಲ್ಲ ಬಿಡಿ ಹಳ್ಳಿ ಕಡೆ.
ಒಂದ್ ಸೊಪ್ಪು ಯಾರ ಹಾಕಿದ್ರೆ ತಗೊಳ್ಳಿ ಕುಯ್ಕೊಳ್ಳಿ ಅಂತಾರೆ, ತರಕಾರಿ ಕೊಡ್ತಾರೆ. ಇಲ್ಲಿ ಏನ್ ಕೊಡ್ತಾರೆ?
ಹೊಲ್ದ ಹತ್ರ ಸೊಪ್ಪು ಸಿಗುತ್ತೆ, ತರಕಾರಿ ಪರ್ಕಾರಿ ಬೆಳಿತಾ ಇರ್ತೀವಿ, ಇಲ್ಲ ಬೇರೆಯವ್ರು ಹಾಕಿರ್ತಾರೆ, ಕೇಳಿದ್ರೆ ಕೊಡ್ತಾರೆ. ಇಲ್ಲಾಂದ್ರೆ ನಾವು ಗೊತ್ತಲ್ಲ, ಅವ್ರಿಗೆ ಹೇಳೋದೇ ಇಲ್ಲ ನಾವು, ಹೋಗ್ಬಿಡು ದೇವ್ಕೊ.
ಇಲ್ಲಿ ಏನು ಇಲ್ಲ. ನನ್ನೇನು ಅಲ್ಲೇ ಹೋಯ್ತಿದ್ರು ಅವರೇ ಕುಯ್ತರು, ಬನ್ನಿ ತಗೊಂಡೋಗಿ ಅಂತಾರೆ.
ಹಿಂಗೆ ಹೋಯ್ತಾ ಇರ್ತೀವಿ, ಯಾರೋ ತರಕಾರಿ ಸಾಕಲ್ಲ ನಾಲ್ಕು ಕುಯ್ಕೊಂಡ್ರೆ ಅವತ್ತಿನ ಜೀವನ ಕಳೀತಾ.
ಬರೋ ತಗೊಂಡೋಗಿ ಅಂತಾರೆ ಮಾತ್ರ ಅಷ್ಟ್. ಅದ್ರಲ್ಲೇನಿಲ್ಲ, ನಮ್ದು ಎಲ್ಲಾರು ಕರೀತಾರೆ. ಒಂದ್ ತರಕಾರಿ ಹಾಕಿರ್ಲಿ, ಒಂದ್ ಕಲ್ಲಂಗಡಿ ಹಾಕಿರ್ಲಿ, ಬರೋ ತಗೊಂಡೋಗಿ.
ಶಾಂತ ಆಂಟಿನಂತೂ ಕರ್ದೇ ಕರೀತಾರೆ, ಮಿಸ್ ಮಾಡಲ್ಲ.
ಕರೀತಾರೆ, ಕುಯ್ಕಳವ ಕುಯ್ಕಳವ ಅಂತಾರೆ. ಚೊಟ್ಟು ತರಕ ಚಂದ ಐ ಕುಯ್ಕೆ ಬಂದತ್ತಲ್ಲ ಆ ಟಮಟೆ ಹಣ್ಣು ಬಿಸಿ ಚೊಟ್ಟೆ ನನ್ಗೆ.
ಬೆಂಗಳೂರಲ್ಲಿ ಜೀವನ ಮಾಡಬೇಕು ಅಂತ ಅಂದರೆ ಸ್ವಂತ ಮನೆ ಇರಬೇಕು, ಇಲ್ಲ ಅಂತಂದರೆ ಲೀಸ್ಗೆ ಏನಾದರೂ ಹಾಕಿಸ್ಕೊಂಡಿರಬೇಕು ಮನೇನ. ಬಾಡಿಗೆ ಕಟ್ಕೊಂಡೆಲ್ಲ ಜೀವನ ಮಾಡೋದು ಅಂತಂದರೆ ನಿಜವಾಗ್ಲೂ ತುಂಬ ಕಷ್ಟ ಇದೆ. ಸೊ ಇದು ನಮ್ಮ ಅಭಿಪ್ರಾಯ. ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.